I am so happy to be here. ನಾನು ಇವರು ತುಂಬ ವರ್ಷದಿಂದ ಪರಿಚಯ.
ಮೊದಲನೇ ಶೋರೂಮ್ ನೀವೇ ಓಪನ್ ಮಾಡಿದ್ದು
ಸರವಣ ಸರ್ ನಾವೇ ಓಪನ್ ಮಾಡಿದ್ದು, ನಾನು ವಿಷ್ಣು ಸರ್.
ಬಸವನಗುಡಿಲಿ,
ಆಮೇಲೆ ಹಾಗೆ ಫ್ಯಾಮ್ಲಿ ಫ್ರೆಂಡ್ಸ್ ಥರ ಆಗಿಬಿಟ್ವಿ. I am so happy. ದುಬೈಯಲ್ಲಿ
ದುಬೈ ದರದಲ್ಲಿ
ದುಬೈ ದರದಲ್ಲೇ ಇಲ್ಲಿ ನಡೀತಾ ಇದೆ. ಸೊ ಚಿನ್ನ ಮಾರಾಟದಲ್ಲಿ ಸೊ ತುಂಬ ಖುಷಿ ಆಗ್ತಿದೆ.
ಚಿನ್ನ ಮಾರಾಟ.
I think this is ಎಷ್ಟನೇ shop?
Seven store.
Seven store. So I'm very lucky. ಇವ್ರ ಜೊತೆ ಇವ್ರ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಆ್ಯಡ್ ಮಾಡಿದ್ದೀನಿ. I am so happy. So all the very best ಅಂತ ಹೇಳ್ತಾ ಇದ್ದೀನಿ ಸರವಣ ಸರ್ಗೆ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸ್ಟೋರ್ಸ್ ಓಪನ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Madam, ಅವತ್ತು ಸು ವಿಷ್ಣು ಸರ್ ಜೊತೆ ನೀವು ಲಾಂಚ್ ಮಾಡಿದ್ದು ರೀಕಾಲ್ ಮಾಡ್ಕೊಳ್ಳೋದಾದ್ರೆ, ಯಾಕಂದರೆ ನಾಲ್ಕು ಸೊ
ಎರಡು ಸಾವಿರದ ನಾಲ್ಕು
ಹಾಂ, ಟೂ ತೌಸಂಡ್ ಫೋರ್.
ಫೋರ್.
ವಿಷ್ಣು ಸರ್ ಆ ಥರದ್ದೆಲ್ಲ ಇಷ್ಟಪಡಲ್ಲ, ಆಭರಣ ಗೀಭರಣ ಎಲ್ಲ.
ಇಲ್ಲ, ಅವರು ವೆರಿ ಸಿಂಪಲ್.
ಸೊ ಅವ್ರು ಬಂದಿದ್ದು ತುಂಬ ಕೇಳಿದ್ರೆ.
ಇಲ್ಲ, ಅವ್ರು ಕಂಡ್ರೇ ಹೆದರಿಕೆ ಇತ್ತು. ನಾವು ಒಂದು ಕಿಲೋಮೀಟ್ರ್ ದೂರ ನಿಂತ್ಕೋತಾ ಇದ್ವಿ, ಅಷ್ಟು ಹೆದರಿಕೆ ಇತ್ತು. ಯಾಕೆಂದರೆ ಅವ್ರ ಸ್ಟೈಲು, ಅವ್ರು ಮಾತಾಡೋದು ಏನೇ ಇದ್ರೂ ಅವರಿಂದ ನಾನು ತುಂಬ ಕಲಿತೆ. ವೆರಿ ಸಿಂಪಲ್, ವೆರಿ ಸಿಂಪಲ್ ಮತ್ತು ಯಾವುದಕ್ಕೂ ಆಸೆ ಪಡೋ ವ್ಯಕ್ತಿನೇ ಅಲ್ಲ ಅವರು. ಲಕ್ಕಿ, ನಾನು ಅವ್ರ ಜೊತೆ ಒಂದು ಏಳು ಸಿನಿಮಾ ಮಾಡಿರೋದು ಅಂದರೆ I am very lucky.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.